Kotturu Kartika ನೋಡಕ್ ಬಂದಿರೋದು. ಇವಾಗಲೇ ಮೀಸಿ ಗೀಸಿ ಬೆಳೆದ್ಬಿಟ್ಟವು. ಇದು ಜಾತ್ರೆಗೆ ಇನ್ನೂ ಜೋರಾಗಿರ್ತದೆ. ಇಲ್ಲಿ ಜನ ನಡ್ಕೊಂಡು ಹೋಗಿ ಕೂಡ ಆಗಿರಲ್ಲ. ನೋಡಿ ಇಲ್ಲಿದೆ ದೇವಸ್ಥಾನ ಫುಲ್. ಸಾಕು ಇಷ್ಟಿದ್ರೆ. ಹಲೋ ಎವ್ರಿವನ್, ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನೀವು ನೋಡ್ತಾ ಇರೋದು ಕೊಟ್ಟೂರಿನ ಕಾರ್ತಿಕ. ಇವತ್ತು ನಾವಿರೋದು ಇಲ್ಲಿ Kotturu Kartika ನೋಡಕ್ ಬಂದಿರೋದು. ಸಿಕ್ಕಾಪಟ್ಟೆ ರಶ್ ಇದೆ. ಯೂಶಲಿ ಸ್ಟಾರ್ಟ್ ಆಗೋದು ಒಂದು 7:30 8 ಗಂಟೆ ಮೇಲೆ ಎಲ್ಲ ದೀಪ ಹಚ್ಚಕ್ಕೆ ಶುರು ಮಾಡ್ತಾರೆ.
ಭಾಳ ವರ್ಷ ಆತಲ್ಲ.
ನೋಡಿಲ್ಲ, ಅದೇ ನೋಡಿರ್ತೀನಿ, ನೀನಂತ ಗೊತ್ತಿರಲ್ಲ ಅಷ್ಟೇ. ಅವಾಗಿನ ಚಿಕ್ಕ ಹುಡುಗ ಇವಾಗಲೇ ಮೀಸಿ ಗೀಸಿ ಬೆಳೆದ್ಬಿಟ್ಟವು. ಇಲ್ಲೆಲ್ಲ ಹೋಗ್ತಾ ಇದ್ದಾರೆ ಜನ ಎಲ್ಲ, ಫುಲ್ ರೋಡ್ ತುಂಬ ಜನ ಇವತ್ತು. 99% ಹೆಣ್ಮಕ್ಳೇ ನೋಡ್ತಾರೆ ಇವತ್ತು. ಹುಡುಗರು ತುಂಬ ಕಡಿಮೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ನನಗೂ, ಎಕ್ಸ್ಪೀರಿಯನ್ಸ್ ಮಾಡೋಣ. ಆ್ಯಕ್ಚುಲಿ ನಾನು ಇದು ಫಸ್ಟ್ ಟೈಮ್ ಹೋಗ್ತಾ ಇಲ್ಲ, ಲಾಸ್ಟ್ ಟೈಮ್ ಕೂಡ ಹೋಗಿದ್ದೆ, ಬಟ್ ಅದು ಆಲ್ಮೋಸ್ಟ್ ಒಂದು 3 years ಹಿಂದೆ ಆಗಿರೋದ್ರಿಂದ not sure. ಈಗ ದೇವಸ್ಥಾನದ ಕಡೆಗೆ ಪ್ರಯಾಣ ಮಾಡ್ತಾ ಇದ್ದೀವಿ. ಸೊ ಏನಂದರೆ ಕೊಟ್ಟೂರಲ್ಲಿ ಇರೋ ಸ್ಪೆಷಾಲಿಟಿನೇ ಬಂದ್ಬಿಟ್ಟು ಕೊಟ್ಟೂರೇಶ್ವರ. ಸೊ ಇಲ್ಲಿಗೆ ಎಷ್ಟು ಕಡೆಯಿಂದ ಬರ್ತಾರೆ ಅಂದರೆ ಸಿಕ್ಕಾಪಟ್ಟೆ ಪ್ಲೇಸ್ಗಳಿಂದ ಬರ್ತಾರೆ. ಸೊ ಬೀದರು, ಬಿಜಾಪುರ, ಮತ್ತೆಲ್ಲಿಂದ ಬರ್ತಾರಪ್ಪ, ಗುಲ್ಬರ್ಗ, ಗದಗ್, ಎಲ್ಲ ಕಡೆಯಿಂದನೂ ಪಾದಯಾತ್ರಿಗಳು ಬರೋದು.
ಗುಲ್ಬರ್ಗ, ಗದಗ.
ನಾನು ಹೇಳ್ತಾ ಇರೋದು ಜಸ್ಟ್ ಬಸ್ಸಲ್ಲಿ ಬಂದ್ಬಿಟ್ಟು ಕೂರ್ತಾರಂತಲ್ಲ. ಸೊ ಎಲ್ಲ ದೇವಸ್ಥಾನಗಳು ನೋಡಿರ್ತೀರ ನೀವು, ಎಲ್ಲೋ ಇದ್ರೆ ಬಸ್ಸಲ್ಲೋ ಅಥವಾ ಟ್ರೈನಲ್ಲೋ ಕಾರಲ್ಲೋ ಬಂದು ಜರ್ನಿ ಮಾಡ್ತಾರೆ. ಬಟ್ ಇಲ್ಲಿ ಆ ಥರ ಅಲ್ಲ, ಇಲ್ಲಿ ನಡ್ಕೊಂಡು ಬರ್ತಾರೆ. ಸೊ ಅದು ಸ್ಪೆಷಾಲಿಟಿ. ಸೊ ನಾನು ಕೂಡ ನಡ್ಕೊಂಡ್ ಬಂದಿದ್ದೆ. ಸೊ ನಾನು I think 4 years back ಇಟಿಗಿಂದ ನಡ್ಕೊಂಡ್ ಬಂದಿದ್ದೆ ಒಂದ್ಸರಿ, ಓವರ್ ನೈಟು, ಕಾರ್ತಿಕಕ್ಕಲ್ಲ, ರಥೋತ್ಸವಕ್ಕೆ. ಸೊ ಇಲ್ಲಿ ರಥೋತ್ಸವ ಇನ್ನೂ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಹಗರಿಬೊಮ್ಮನಹಳ್ಳಿಯಿಂದ ಕೂಡ ಒಮ್ಮೆ ನಡ್ಕೊಂಬಂದಿದ್ದೆ. ಒಂದ್ಸರಿ ದಾವಣಗೆರೆಯಿಂದನೂ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೆ. ಅಂದರೆ ನಾನು ಕಾಲೇಜ್ ಟೈಮಲ್ಲಿದ್ದಾಗ ಬೇರೆ ಪ್ಲೇಸಲ್ಲಿದ್ದೆ, ಸ್ಕೂಲಲ್ಲಿದ್ದಾಗ ಬೇರೆ ಪ್ಲೇಸಲ್ಲಿದ್ದೆ. ಸೊ ಆ ಥರ ಹೇಳ್ತಾ ಇರೋದು. ಆ ಥರ ಇದ್ದಾಗ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಬಟ್ ದಾವಣಗೆರೆಯಿಂದ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ. ಯಾಕಂದರೆ ಆಲ್ಮೋಸ್ಟ್ ಒಂದು 60 ಕಿಲೋಮೀಟರ್ಸ್ ಇರುತ್ತೆ. ಅಲ್ಲಿ ಕಂಚಿಗಿರಿ ಅಂತ ಒಂದು ಪ್ಲೇಸ್ ಬರುತ್ತೆ. ಲೇ ಈ ಕಡೆ ಇಲ್ಲ ಲೇ, ಓ ಹೋಗ್ಬೋದಾ? ಇದು ಈಸಿ ಇರೋಲ್ಲ. ಬಟ್ ನನ್ನ ಫ್ರೆಂಡು ಹೋಗ್ತಿದಾರೆ ಅಂತ ನಾನು ಹೋದೆ. ಅಲ್ಲಿಂದ ನೋಡೋಕೆ ಗೊತ್ತಾಯಿತು ಕಂಚಿಗೇರಿ ಅಂತ ಬಂದೆ. ಅಲ್ಲೊಂದು 20 ಕಿಲೋಮೀಟರ್ ನಡೆದೆ, ಅಲ್ಲಿಂದ ಕೆಲಸ ಆಗಲ್ಲ ಅಂತ ಗೊತ್ತಾಯಿತು. ಸೊ ರಾತ್ರಿ ಎಲ್ಲ ಬೇಡ ಬೇಡಪ್ಪ ಅಂತ ಬಂದ್ಬಿಡೆ ವಾಪಸ್ ನಾನು. ಊರೇ ಹಬ್ಬ ಇವತ್ತು ಕೊಟ್ಟೂರಲ್ಲಿ. ಬರೀ ಕೊಟ್ಟೂರು ಜನ ಅಷ್ಟೇ ಇರಲ್ಲ ಇವತ್ತು, ಬೇರೆ ಕಡೆಯಿಂದ ಬಂದಿರೆಲ್ಲ ಇರ್ತಾರೆ. ಸೊ ಯೂಶಲಿ ನಾನೇನು ಮಾಡ್ತೀನಿ ಅಂದರೆ, ಈ ಜಾತ್ರೆ ಇದಿಲ್ಲ ಈ ಥರ ಇದ್ದಾಗ ಜಾಸ್ತಿ ಹೊರಗಡೆ ಹೋಗಲ್ಲ. ಏನಕ್ಕಂದ್ರೆ ಹೊರಗಡೆಯಿಂದ ಬಂದರೆ ಸ್ವಲ್ಪ ಜಾಗ ಸಿಗಲಿ ಅಂತ. ಜಸ್ಟ್ ಹೌದಾ, ಸರಿ ಬಾಬಾನ.
ಅಲ್ಲಿ ಬೈಕ್ ಬಿಡಲ್ಲ ಅಲ್ಲಿ.
ಸೊ ಬೈಕ್ ಬಿಡಲ್ಲ ಅಂತೆ, ಅದಕ್ಕೆ ಇಲ್ಲಿ ಹ್ಞೂ ಮಾಡಪ್ಪ ದಯವಿಟ್ಟು.
ನಮ್ದು ಯಾರು ದಿಪ್ಕೊಂಡು ಹೋಗ್ಬೇಕು ಬಾ ಗುರು.
ನಿಂದ ನೀನು ಫ್ರೀ ಬಿಟ್ರೆ ದಬ್ಕೊಂಡು ಹೋಗಲ್ಲ ಅವನು. ಗೌರ್ಮೆಂಟ್ ಕೆಲಸವ್ರು ಇಲ್ಲಿ ನೋಡ್ರಿ ಒಬ್ರು, ಗೌರ್ಮೆಂಟ್ ಕೆಲಸವ್ರು ಸಾವ್ಕಾರ ಮಂದಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಭದ್ರಾವತಿಯಲ್ಲಿ ಏನೇ ಹೆಲ್ಪ್ ಬೇಕಾದ್ರೂ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಏನೇ ಹೆಲ್ಪ್ ಅಲ್ಲ,
ಏನೇ ಹೆಲ್ಪ್ ಬೇಕಾದ್ರೂ ನಮ್ಮ ಮಹೇಶ್ ಅವ್ರನ್ನ ಕರೆ ಮಾಡಿ.
ಇಲ್ಲ ಹಂಗಂದ್ರೆ ಪಾಪ ಕಷ್ಟ ಆಗುತ್ತೆ ನೋಡಿ.
ನಗರಸಭೆಯಲ್ಲಿ ಇರ್ತಾರೆ.
ಇವನ್ ಕಾಂಟ್ಯಾಕ್ಟ್ ಮಾಡ್ರಿ, ಇವನ್ ಕಾಂಟ್ಯಾಕ್ಟ್ ಮಾಡ್ತಾನೆ, ಅವ್ನು ಇನ್ನೊಬ್ಬನ ಕಾಂಟ್ಯಾಕ್ಟ್ ಮಾಡ್ತಾನೆ. ಹೇಳಿದ ನಾನು ಆಗ್ಲೇ ಹೇಳ್ದಂಗೆ. ಸೊ ಇರೋ ಊರವರು ಸ್ವಲ್ಪ ಇವತ್ತು ಬಿಟ್ಬಿಡ್ಬೇಕು, ಬೇರೆ ಜಾಗ ಕೊಟ್ಬಿಡ್ಬೇಕು. ಇಲ್ಲಿಂದ ಹೆಂಗ್ ಹೋಗ್ತೀವೋ ದೇವರಣೆ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಒಳಗೆ ಹೋಗೋಕೆ, ಆದರೆ ಒಳಗೆ ಹೋಗ್ತೀನಿ, ಇಲ್ಲ ಅಂದರೆ ಹಿಂಗೆ ಇವಿಡಂತ ಅಂತೀನಿ. ಸೊ ಇಲ್ಲಿ ತನಕ ಬಂದಿದ್ದೀವಿ. ಇದಾದ್ರ ಮೇಲೆ ಸ್ಲಿಪ್ಪರ್ ಎಲ್ಲ ಅಲೋ ಹಾಕೊಂಡು ಹೋಗಂಗಿಲ್ಲ ಇಲ್ಲಿ, ಆಲ್ಮೋಸ್ಟ್ ಎಲ್ಲ ಬಿಚ್ಚೋಗ್ತಾರೆ. ನೋಡಿ ಬಿಡ್ಬೋದು, ಹೋದ್ರೆ ಗೋವಿಂದಲ್ಲ ಪೇಚಾಡ್ತಾನೆ ಹುಡುಗ ಇಲ್ಲಿ.
ನಿನಗೋಸ್ಕರ ಏ ಗುರು, ನಮ್ ಕಷ್ಟ ನನಗೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಎಚ್ಚರಿಕೆ, ಕಳ್ಳತನ ಮಾಡೋರಿದ್ದಾರೆ ಅಂತ ಅಲ್ಲೇ ಬಿಟ್ಟಿವಲ್ಲ ನಾವು ಸ್ಲಿಪ್ಪರ್ನ. ಈ ಥರ ಇರೋದು. ಸೊ ಇದು ಜಾತ್ರೆಗೆ ಇನ್ನೂ ಜೋರಾಗಿರ್ತದೆ. ಇಲ್ಲಿ ಜನ ನಡ್ಕೊಂಡು ಹೋಗಿ ಕೂಡ ಆಗಿರಲ್ಲ. ಕ್ಯೂ ಆ್ಯಕ್ಚುಲಿ ಇದೆಲ್ಲ ಕ್ಯೂ ಬಂದ್ಬಿಟ್ಟು ಒಳಗಡೆ ಹೋಗೋಕ್ಕೆ, ನಾವು ಒಳಗಡೆ ಹೋಗ್ತಿಲ್ಲ, ಹಾಗಾಗಿ ಇದೆಲ್ಲ ಮಿಸ್ ಮಾಡ್ಕೊಂಡಿರೋದು. ಆ್ಯಕ್ಚುಲಿ ಒಳಗಡೆ ಎಲ್ಲ ಹೋದರೆ ನಾವು ಅಲ್ಲಿ ಕ್ಯೂ ನಿಲ್ಬೇಕು ಅಷ್ಟುದ್ದ. ಸೊ ಕ್ಯೂ ಎಲ್ಲ ಸ್ಕಿಪ್ ಮಾಡ್ತಿರೋದು ಅಷ್ಟೇ, ಜಸ್ಟ್ ಎಕ್ಸ್ಪೀರಿಯನ್ಸ್ ತೋರಿಸ್ಬೇಕು ಅಂತ. ನೋಡಿ ಇಲ್ಲಿದೆ ದೇವಸ್ಥಾನ, ಫುಲ್ ರೆಡಿ ಆಗ್ಬಿಟ್ಟಿದೆ. ಕಂಪ್ಲೀಟ್ ಮೇಡ್ ಬೈ ಬೆಳ್ಳಿ. ಹಚ್ತಾ ಇದ್ದಾರೆ, ನಿಮ್ಗೆ ಕಾಣಿಸ್ತಿರ್ಬೋದು ಈ ಥರ ದೀಪಗಳೆಲ್ಲ ಹಚ್ತಾ ಇರ್ತಾರೆ ಇಲ್ಲಿ. I don't know ಎಷ್ಟು ಕ್ಲಿಯರಾಗಿ ಕೇಳ್ತಿದೆ ನನ್ನ ವಾಯ್ಸ್ ನಿಮಗೆ ಅಂತ, ಬಟ್ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ. ಈ ಥರ ಅಲ್ಲಿ ರೋಡ್ ತುಂಬ ಹಚ್ಚಿರ್ತಾರೆ. ಫುಲ್ ಜೋರಾಗಿ ಉರಿತಾ ಇದೆ ಬೆಂಕಿ. ಅದ್ರಲ್ಲಿ ಏನ್ ಹಾಕ್ತಾರೆ?
ಕೊಬ್ಬರಿ, ಒಣ ಕೊಬ್ಬರಿ.
ಕೊಬ್ಬರಿ ಹಾಕ್ತಾರಾ? ಸೊ ಅದ್ರಲ್ಲಿ ಆ್ಯಕ್ಚುಲಿ ಒಣ ಕೊಬ್ಬರಿ ಹಾಕ್ತಾರಂತೆ, ಅದೊಂದು ಪ್ರತೀತಿ ಅನ್ಸುತ್ತೆ ಇಲ್ಲಿ. ನಾನು ಇದೇ ಊರನಾಗಿದ್ದು ಕೂಡ ಅಷ್ಟು ಕ್ಲೀನಾಗಿ ಗೊತ್ತಿಲ್ಲ, ಬಟ್ ಒಳ್ಳೇದಲ್ಲಪ್ಪ, ನಮಗೆ ಒಳ್ಳೇದಲ್ಲ ಅಂತ ಕೇಳ್ಕೊಂಬಿಡ ದೇವರಿಗೆ. ನೀನು ಒಬ್ಬನೇ ಒಳ್ಳೇದಾಗಬಾರ್ದು. ಓಪನ್ ಮಾಡಕತ್ತೀಯಾ? ಗೊತ್ತಿಲ್ಲಪ್ಪ. ತಗೊಳಪ್ಪ, ಹಾಕ್ತೀನಿ ತಗೊಳಪ್ಪ. ಪದ್ಧತಿ ನೀನು ಮುಗಿಸ್ಬಿಡು. Not sure ಎಷ್ಟು ಚೆನ್ನಾಗಿ ನಿಮಗೆ ವಾಯ್ಸ್ ಕೇಳ್ತಾ ಇದೆ ಆಡಿಯೋ ಅಲ್ಲಿ. ಸಿಕ್ಕಾಪಟ್ಟೆ ಕ್ರೌಡರಿಂದ ನನಗೂ ಕ್ಲೀನಾಗಿ ಗೊತ್ತಾಗ್ತಿಲ್ಲ. ಅಲ್ಲಿ ನೋಡಿ,
ಕೊಬ್ಬರಿ ಹಾಕೋದು.
ಕೊಬ್ಬರಿ ಹಾಕಿ ಹಾಕಿನೇ ಹಿಂಗೆ ಉರಿತಾ ಇದೆ ಇಲ್ಲೆಲ್ಲ.
ಒಂದ್ ಎಣ್ಣೆ ಎಲ್ಲ ಎಣ್ಣೆ ಚೆಲ್ತಾರಂತಂದು ಅದು ಒಂದ್ ಎಣ್ಣೆ ಹಾಕಿ ಬರೋದಲ್ಲ.
ದೇವಸ್ಥಾನದ ಮೇನ್ ಮಠ ಇಲ್ಲಿ 2-3 ಮಠ ಇದೆ. ಸೊ ಇದು ಮೇನ್ ಆ್ಯಕ್ಚುಲಿ. ಇದೆಲ್ಲ ಕ್ಯೂ ಕಾಣಿಸಲ್ಲ ಇವಾಗೇನು, ಫ್ರೀ ಇದ್ದಾಗ ಒಂದಿನ ಮಾಡ್ತೀನಿ, ಅವಾಗ ಕಾಣಿಸುತ್ತೆ. ಸೊ ಇದು ಈ ದೇವ್ರ ಮೇಲಿರೋ ಭಕ್ತಿ ತೋರಿಸುತ್ತೆ, ಇಷ್ಟು ಜನ ಬರ್ತಿದಾರೆ ಅಂದ್ರೆ ಇಲ್ಲಿ. ಈ ಕಡೆ ಹೋಗೋಕ್ಕಾಗಲ್ಲ, ಬೇರೆ ಕಡೆ ಹೋಗಿ ಟ್ರೈ ಮಾಡ್ತೀನಿ. ಅಯ್ಯಯ್ಯಪ್ಪ.
ಬ್ರೋ ಚಾನೆಲ್ ಆಯ್ತಾ?
ಹಾಂ, ಕಿರಣ್ ವ್ಲಾಗ್ಸ್ ಅಂತ ಇದೆ.
ಯಾವ್ದು ಬ್ರೋ ಹೆಸರು? ಕಿರಣ್ ಬ್ಲಾಗ್ಸ್.
ಹಾಂ ಹಾಂ, ಇದೇ ಅವರು ಕೊಟ್ಟರು.
ಇದೇ ಊರಾ? ಎಲ್ಲಿ ಬ್ರೋ ತಗೊಂಡಿದ್ದು ಗೋಪುರ?
ಇದು ಆನ್ಲೈನ್ ತೊಗೊಂಡಿದ್ದು ಬ್ರೋ.
ಯಾವ್ದು ಬ್ರೋ ಅದು?
ಇದು GoPro 11.
ಹಾಂ, GoPro 11.
GoPro 11. ಹಾಂ, ಎಲ್ಲಿಂದ ಬಂದಿರೋದು ನೀವು?
ನಮ್ಮದು ಅಗ್ರಿಬೊಮ್ಮನಹಳ್ಳಿ.
ಅಗ್ರಿಬೊಮ್ಮನಹಳ್ಳಿನಾ? ನಾನು ಅಗ್ರಿಬೊಮ್ಮನಹಳ್ಳಿಯಲ್ಲೇ ಇದ್ದೆ ಮುಂಚೆ. ಹೌದಾ, ನೈಸ್. ನಿಮ್ಮ ಹೆಸರು?
ನಮ್ಮದು ರವಿಕಿರಣ್ ಆಚಾರ್ಯ ಯೂನಿಕ್ ಅಂತ ಇದೆ.
Okay, all the best.
Okay bro, thank you
Yeah,
bro. ನಿಮ್ಮ ಸೆಟಪ್ ಎಷ್ಟು ಬಿತ್ತು?
ಸೆಟಪ್ಪು ನನಗೆ 50 ಆಯಿತು ಆಲ್ಮೋಸ್ಟು.
50 ಆಯ್ತು.
GoPro 11 ಮತ್ತು ಇದು ಈ ಮೈಕು. ನಿನ್ನ ಹತ್ರ ಯಾವ್ದು ಇರೋದು?
ನಾನು ತಗೊಂಡಿಲ್ಲ, ತಗೋಬೇಕು ಪ್ಲಾನ್ ಮಾಡ್ತಿದ್ದೆ, ಅದಕ್ಕೆ ಕೇಳಿದೆ.
ಒಂದು 50,000 ಹೋಗುತ್ತೆ, ಬಟ್ ವರ್ತು.
ಹೋಗುತ್ತಲ್ಲ, ಬರ್ತಾರ ಯೂಸ್ ಮಾಡೋದು
ನಾನು ಅಡೋಬ್ ಪ್ರೀಮಿಯರ್ ಪ್ರೋ ಯೂಸ್ ಮಾಡ್ತೀನಿ.
ಬ್ರೋ? ನಂಬರ್ ಕೊಡ್ತೀರಾ?
ಹಾಂ, ತಗೊಳ್ಳಿ.
ಹೇಳಿ ಬ್ರೋ.
9th ಅಷ್ಟೇ, 1 ಮಂತ್ ಆಯ್ತು ಆ್ಯಕ್ಚುಲಿ.
ಎಷ್ಟಾಯ್ತು ಸಬ್ಸ್ಕ್ರೈಬರ್ ಈಗ?
ನಂದು 157 ಎಷ್ಟಿದೆ.
ಹೌದಾ?
ಹಾಂ, ನಿಂದು ಎಷ್ಟು ನೋಡೋಣ, ಸಿಗೋಣ.
Okay bro.
Okay, thanks.
ನಿಮ್ಮದು ಬ್ರೋ?
ಕಿರಣ್ ವ್ಲಾಗ್ಸ್ ಅಂತ, KI_run, Kiran vlogs. Cool, ಸಿಗೋಣ, ಬಾಯ್
ಬನ್ನಿ ಫ್ರೆಂಡ್ಸ್.
ಬಾಯ್. ತೋ, ಅದೆಲ್ಲ ಯೂಸ್ ಮಾಡಬೇಡ ಲೇ, ಚೆನ್ನಾಗಿರಲ್ಲ ಅದು. ಸೊ ಇಲ್ಲೊಬ್ರು ಯಾರೋ ಯೂಟ್ಯೂಬರ್ ಸಿಕ್ಕರು ನನಗೆ, ಒಬ್ಬ ಯೂಟ್ಯೂಬರ್ ಅಂತ, ಅವರು ಕೇಳ್ತಾಯಿದ್ರು ಏನು ಎಕ್ಸ್ಪೆನ್ಸು ಎಷ್ಟು ಬರುತ್ತೆ ಅಂತ. ಸೊ ಅದಕ್ಕೆ ಎಷ್ಟಿಷ್ಟು ಆಗುತ್ತೆ ಅಂತ ಹೇಳಿದೆ.
ಕೊಬ್ಬರಿ ನೋಡ್ರಿ, 10 ರೂಪಾಯಿ ನೋಡ್ರಿ ಕೊಬ್ಬರಿ.
ಕೊಬ್ಬರಿ ಕೊಬ್ಬರಿ ನೋಡಿ 10 ರೂಪಾಯಿ. ಸೊ ಇವತ್ತೆಲ್ಲ ಫುಲ್ಲು ಅವಳಿ ಕೊಬ್ಬರಿ ಮತ್ತು ಎಣ್ಣಿದೆಲ್ಲ ಆಯಿತು. ಆನೈತಿ ಯಾಕೆ? 4 ಮಠದಲ್ಲಿ ಅದು ಫಸ್ಟೇ ಮಠ ನಾವು ಹೋಗಿದ್ದು. ಅದು ಆ್ಯಕ್ಚುಲಿ ಹಿರೇಮಠ ಮೇನ್ ಅದೇ ಇರೋದು. ಇದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಿದೆ ನೋಡಿ, ಇಲ್ಲೆಲ್ಲ ದೀಪ ಹಚ್ಚಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಮಾರ್ತವ್ರೆ ಇದೆಲ್ಲ. ಓ, ಗಚ್ಚಿನ ಮಠ ಅಂದರೆ ಐಕ್ಯರಾಗಿರೋದಲ್ವಾ? ಓ ಕರೆಕ್ಟ್. ಓ, ಇಲ್ಲಿರೋ ತೊಟ್ಲು ಮಠ. ಓಕೆ, ಸೊ ನಾವು ಹೋಗ್ತಾ ಇರೋದು ಗಚ್ಚಿನ ಮಠ ಅಂತ.
ಮಿರ್ಚಿ ಮಂಡಕ್ಕಿ ಫುಲ್ ಫೇಮಸ್ಸು.
ನಮ್ಮ ಕಡೆ ಮಿರ್ಚಿ ಮಂಡಕ್ಕಿ ತಿಂದಿಲ್ಲ ಅಂದರೆ ದಿನ ಕಂಪ್ಲೀಟ್ ಆಗಲ್ಲ. ಬಂದ್ಬಿಡ್ತೀನಿ ದೇವಸ್ಥಾನಕ್ಕೆ ಹೋಗೋಣ.
ಫುಲ್ ಇಲ್ಲಿ ರಶ್ ಇದೆ.
ಎಲ್ಲೇ ಹೋದ್ರು ಮಿರ್ಚಿ ಮಂಡಕ್ಕಿ ಮಾತ್ರ ನಮ್ಮ ಕಡೆ ಫೇಮಸ್. ಸಂಜೆ ಆದರೆ ಜನ ಮಿರ್ಚಿ ಮಂಡಕ್ಕಿ ಒಂದು ಟೀ ಕುಡ್ದಿಲ್ಲ ಅಂದರೆ ಆ ದಿನ ಕಂಪ್ಲೀಟ್ ಆಗಲ್ಲ ನಮ್ಮ ಕಡೆಗೆ. ಇದು ಈ ವಿಜಯನಗರ ಡಿಸ್ಟಿಕ್ಕಲ್ಲೇ ತುಂಬ famous. Not just Vijayanagara district, ಸುತ್ತಮುತ್ತ ಯಾವುದೇ ಕಡೆ ಕೇಳಿದ್ರು ಕೂಡ ತುಂಬ ಜನ ಬರ್ತಾರೆ. ಫಾರ್ ಎಕ್ಸಾಂಪಲ್ ನಾನೇ ಬಂದಿದ್ನಲ್ಲ, ದಾವಣಗೆರೆಯಿಂದ ನಡ್ಕೊಂಡ್ ಬಂದಿದ್ದೆ, ಬಟ್ ಆಗಲಿಲ್ಲ ಕಂಪ್ಲೀಟ್ ಮಾಡೋಕ್ಕೆ ಅನ್ಫಾರ್ಚುನೇಟ್ಲಿ. ಕಾಲು ಕೊಟ್ಬಿಟ್ಟ ದೇವ್ರು ಜಾಸ್ತಿ. ಸೊ ನೀವು ಅಲ್ಲಿ ನಡ್ಕೊಂಬರ್ತಿದ್ರೆ ನೀವು ಬರೀ ಏನಪ್ಪ ಶೂ ಅದೆಲ್ಲ ಹೆಂಗೆ ಯೋಚನೆ ಮಾಡೋದು, ಅದೆಲ್ಲ ತಲೆನೇ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ. ಇಲ್ಲೆಲ್ಲ ನಿಮಗೆ ರೋಡ್ ಮಧ್ಯೆ ಸ್ಟಾಲ್ಸ್ಗಳು ಓಪನ್ ಮಾಡಿರ್ತಾರೆ, ನೀರು, ಜ್ಯೂಸು, ಪ್ರಸಾದ ಎಲ್ಲ ಸಿಗುತ್ತೆ. ಮಲ್ಗೋಕೆ ಜಾಗ ಕೂಡ ಸಿಗುತ್ತೆ ನಿಮಗೆ.
ಸುಸ್ತಾಯಿತು ಅಂತಂದರೆ ನೀವು ಹಿಂಗೆ ಈಗ ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ, ಇಲ್ಲಿ ಜಾಗ ಈ ಥರ ಇರುತ್ತಲ್ಲ, ಅಲ್ಲೆಲ್ಲ ಚಾಪೆ ಎಲ್ಲ ಹಾಸ್ಬಿಟ್ಟಿರ್ತಾರೆ. ಇಲ್ಲಲ್ಲ ಆಬ್ವಿಯಸ್ಲಿ, ದಾರಿಲಿ ಯಾವ್ದಾರ ಹಳ್ಳಿಯ ಮಧ್ಯದಲ್ಲಿ ಬಂದಾಗೆಲ್ಲ ಚಾಪೆ ಎಲ್ಲ ಹಾಸಿ ತಲ್ಲಿ ಮೇಲೆ ಕೊಟ್ಟು ಅವರೆಲ್ಲ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಸೊ ಇದು ಒಂದು ನಂಬಿಕೆ, ದೇವ್ರ ಮೇಲಿರೋ ನಂಬಿಕೆ. ದೇವರು ನೀನು ಬರಿಗಾಲ ನಡ್ಕೊಂಬ, ಚಪ್ಪಲಿ ಹಾಕೊಂಡು ನಡ್ಕೊಂಬ, ನೀನು ಅಲ್ಲಿ ನಡ್ಕೊಂಬ ಅಂತ ಯಾವತ್ತೂ ಕೇಳಲ್ಲ. ಬಟ್ ಅವ್ರವ್ರ ನಂಬಿಕೆ ಮೇಲೆ ಇದು ಬಿಟ್ಟಿದ್ದು. ನಾನು ಕೂಡ ಮಾಡಿದ್ದೀನಿ, ನಾನು ಕೂಡ ನಂಬ್ತೀನಿ, ಅದಕ್ಕೋಸ್ಕರನೇ ಹೇಳಿದ್ದು.
ಜಾತ್ರೆಗೆ ಅತಿ ಹೆಚ್ಚಿನ ಜನ ನಡ್ಕೊಂಡ್ ಬರ್ತಾರೆ.
ಹಾಂ ಹೌದೌದು,
ಹತ್ತತ್ರ 1 ಲಕ್ಷದಿಂದ 1.5 ಲಕ್ಷದವರೆಗೂ ಜಾಸ್ತಿ ಜನ ನಡ್ಕೊಂಡ್ ಬರ್ತಾರೆ ಪ್ರತಿ ವರ್ಷ.
ಅದು ಜಾತ್ರೆಗಲ್ಲ.
ಜಾತ್ರೆಗೆ ಫುಲ್ ರಶ್ ಇರುತ್ತೆ.
ಹಾಂ, ಜಾತ್ರೆಗೆ ಇದಕ್ಕಿನ್ನ ರಶ್ ಇರುತ್ತೆ, ನಡ್ಕೊಂಡು ಹೋಗೋಕ್ಕಾಗಲ್ಲ ಇಲ್ಲಿ. ಈಗ ಕಾರ್ತಿಕ ಇರೋದ್ರಿಂದ ಸ್ವಲ್ಪ ಕಡಿಮೆ ಇದೆ, ಮೇ ಬಿ ಸುತ್ತಮುತ್ತ ಹಳ್ಳಿಲಿ ಬಂದಿರ್ಬೋದು. ಬಟ್ ಯಾ ಹೇಳೋ
ಜಾತ್ರೆಗೆ ಹೇಳೋ.
ಗೊಂಪಲೆ ಗೌರಿ ಗಂಗೆ ಬಣ್ಣ ಬಣ್ಣದ ಚಿಟ್ಟೆ ಹಂಗೆ ನೋಡಕ್ಕೆ
ಬಣ್ಣದ ಚಿಟ್ಟೆ ಹಂಗೆ ನೋಡೋಕೆ ಸಾಲಕ್ಕಿಲ್ಲ ಎರಡು ಕಣ್ಣು.
ಈ ಹಾಡು ಹೇಳಿದ ವ್ಯಕ್ತಿ ಇದಾನಲ್ಲ, ಸರಿಯಾಗಿ ನೋಡ್ಕೊಂಬಿಡಿ ಇವನ್ನ. ಲೇ ಇವತ್ತು ಅದು ಕಳ್ ತೋರಿಸ್ತಾ ನಾವು ಅಪ್ಪಾಜಿಗೆ. ಯಾವ ದೇವಸ್ಥಾನಕ್ಕೂ ಹೋಗಲ್ಲ ನಾವು, ಯಾವುದೋ ಮಠಕ್ಕೂ ಹೋಗಲ್ಲ. ಸೊ
ಹೋಗ್ಬೇಕಂದ್ರೆ
ಇವತ್ತೆಲ್ಲ ಹೋಗ್ಬಾರ್ದು. ಇರೋ ಈ ಕೊಟ್ಟೂರಲ್ಲಿ ಇರುವಂಥ ಜನಗಳು ಇವತ್ತು ಹೋಗ್ಬಾರ್ದು. ಆ್ಯಕ್ಚುಲಿ ಹೊರಗಡೆಯಿಂದ ಬಂದಿರೋರಿಗೆ ಜಾಗ ಕೊಡಬೇಕು. ಇಷ್ಟು ರಶ್ ಇದ್ದಾಗ ನಾವು ಹೋಗಿ ಎಲ್ಲರಿಗೂ ಏನಕ್ಕೆ, ಪಾಪ ಬೇರೆ ಕಡೆ ನಡ್ಕೊಂಡ್ ಬಂದಿರ್ತಾರೆ ಬೇರೆ. ಕಚ್ಚಿನ ಮಠ ಇಲ್ಲಿ ಜೀವಂತವಾಗಿ ಸಮಾಧಿ ಆಗಿರೋದು. ಇಲ್ಲಿ ಆ್ಯಕ್ಚುಲಿ ಒಳಗಡೆ ಇದೆ, ಇವತ್ತು ತೋರ್ಸೋಕ್ಕಾಗಲ್ಲ. ನೋಡಿ
ಇಲ್ಲ ಅಣ್ಣ ಹಾಕಂತ ನೋಡು.
ಕತ್ಲಾಗಿರ್ಲಿ, ಕಾಣಿಸ್ತಿಲ್ಲ ಕರೆಕ್ಟಾಗಿ. ಈ ಕಡೆ ಬೆಳಕು ಆ ಕಡೆ ಐತಲ್ಲ, ಹಂಗಾಗಿ ಕರೆಕ್ಟಾಗಿ ಕಾಣಿಸ್ತಿಲ್ಲ. ಸೊ ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ಇಲ್ಲೆಲ್ಲ ಫೇಮಸ್ ಅಲ್ಲ, ಇಲ್ಲೆಲ್ಲ ಇರೋದೇ ಮಿರ್ಚಿ ಮಂಡಕ್ಕಿ. ಇರ್ಲಿ ಬಿಡು, ರೈಟ್ ಹಾಕ್ಬಿಡ ಸಾಕು ಇಷ್ಟಿದ್ರೆ. ಸೊ ತಿಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಇಲ್ಲಿ ನನಗೆ ಜಾಗನೂ ಇಲ್ಲ. ಸೊ ತಿಂದ್ಬಿಟ್ಟು ನಿಮ್ಗೆ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ, ಗೊತ್ತಲ್ಲ ನಿಮ್ಗೆ ಹೆಂಗಿದ್ರೆ ಹೆಂಗಿರುತ್ತೆ ಅಂತ. ಇದು ನೋಡಿ, ಸ್ವರ್ಗ ಸ್ವರ್ಗ ಇದೆ ಇಲ್ಲಿ. ಮಂಡಕ್ಕಿ ಮಿರ್ಚಿ ತಿಂದು ಈಗ ನೆಕ್ಸ್ಟು ಇನ್ನೊಂದು ಮಠಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ಭಕ್ತಾದಿ
ಇಲ್ಲಿ ನೋಡಿ ಭಕ್ತಾದಿಗಳು ಇಲ್ಲೂ ಕೂಡ ಕೊಬ್ಬರಿನ ಸುಡ್ತಾ ಇದ್ದಾರೆ. ಮುಂದೋಗ್ತಿರೋ ಮಠ ಬಂದು ತೊಟ್ಟಿಲ್ ಮಠ ಅಂತ. ಸೊ ಈ ತೊಟ್ಟಿಲ್ ಮಠ ಫೇಮಸ್ ಏನಂದರೆ ಇಲ್ಲಿ ಪ್ರತೀತಿ. ಸೊ ಮಕ್ಕಳಾಗಿಲ್ದಿರೋರು ಬಂದು ಇಲ್ಲಿ ತೊಟ್ಟಿಲ್ನ ತೂಗಿದ್ರೆ ಅವ್ರಿಗೆ ಮಕ್ಕಳಾಗೋ ಅನ್ನೋ ಪ್ರತೀತಿ ಇದೆ ಅಂತೆ. ಸೊ ಅದಕ್ಕೋಸ್ಕರ ಇಲ್ಲಿ ಇದು ಕೂಡ ಒಂದು ಫೇಮಸ್ಸು. ಕೂಡ ಪ್ರತಿಯೊಂದು ರೋಡಲ್ಲಿ ಕೂಡ ಒಂದು ಮಿರ್ಚಿ ಮಂಡಕ್ಕಿ ಅಂಗಡಿ, ಎಲ್ಲ ಮಂಡಕ್ಕಿ ಮಾಡ್ಕೊಂಡು ಹೊರ ಬಂದ್ಬಿಡ್ತಾರೆ ತಗೊಂಡು, ಹಂಗೆ ಕಾಣಿಸ್ತೈತಿ.
ಮಿರ್ಚಿ ಮಂಡಕ್ಕಿ.
ಇಲ್ಲಿ ಮಠ ಒಳಗಡೆ ಯಾವುದೇ ದೇವಸ್ಥಾನಕ್ಕೂ ಹೋಗಲ್ಲ ಇವತ್ತು, ರಶ್ ಇರುತ್ತೆ, ಕ್ಯೂ ಇರ್ತದೆ.
ಹೇಳ್ಬೇಕಪ್ಪ.
ದೀಪ ಹಚ್ಚಿ ದೀಪಗೆ ಎಣ್ಣೆ ಹಾಕ್ತಾ ಇದ್ದಾರೆ. ಇದೇ ಥರ ಇರುತ್ತೆ ಮೇನ್ ರೋಡಲ್ಲೆಲ್ಲ. ತೋರಿಸಿದ್ದಾಯ್ತು. ಈಗ ಇನ್ನೊಂದು ಮಠ ಇದೆ, ಲಾಸ್ಟ್ ಮಠ ಯಾವುದದು? ಲಾಸ್ಟ್ ಮಠ ಇದೆ, ಅಲ್ಲಿ ಒಂದು ತೋರಿಸ್ಬಿಡ್ತೀನಿ ನಿಮಗೆ.
ಇದು ಗುಂಪಲ್ಲಿ ತೆಗಿಯಪ್ಪ ಹೆಣ್ಮಕ್ಳನ್ನ.
ಇಲ್ಲಿ ಕಳ್ಳ ಕಳ್ಳ ಇವನೇ.
ಅಲ್ಲ, ಚೆನ್ನಾಗ್ ಬರುತ್ತೆ ಅದು.
ಲೋ ವಿಡಿಯೋದಾಗ ನೀನೇ ಬರೋದು ಕಣಪ್ಪ. ನೋಡಿದ್ರಲ್ಲ ಭಕ್ತಾದಿಗಳು ಯಾವ ಥರ ಇಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆ್ಯಂಬುಲೆನ್ಸು, ಫೈರ್ ಇಂಜಿನ್ನು ಎಲ್ಲ ಇದೆ ಇಲ್ಲೇ. ಹೆಂಗೆ ಹೋಗೋದು ಅಂತ ಯೋಚನೆ ಮಾಡ್ಬೇಕು ಈಗ ಅದ್ರೊಳಗೆ. ಬನ್ನಿ ಬನ್ನಿ ನುಗ್ಗೋಣ. ಇದೇ ಥರ 1 ಕಿಲೋಮೀಟರ್ ತನಕ ಉದ್ದಕ್ಕಿರುತ್ತೆ ಎಲ್ಲ ಕಡೆಗೂ. ಸೊ ಆ ಕಡೆನೂ ಕೂಡ ಹಾಕಿರ್ತಾರೆ, ಈ ಕಡೆನೂ ಕೂಡ ಹಾಕಿರ್ತಾರೆ, ಎರಡೂ ಕಡೆನೂ ಇರ್ತದೆ.
ಎರಡು ಬದಿಯಾಗ
ಸೊ ಅಲ್ಲಿ ಸ್ಟಾರ್ಟ್ ಆಗೋದು ದೇವಸ್ಥಾನ ಹತ್ರ ಸ್ಟಾರ್ಟ್ ಆಗೋದು, ಬಟ್ ಇಲ್ಲೆಲ್ಲ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಒಂದು ಹೂವಿನ ಹಾರ, ಅದು ಆ್ಯಕ್ಚುಲಿ ಅದು ಆಗಲೇ ತೋರಿಸಿದಲ್ಲ ಬೆಳ್ಳಿ ತೇರು, ಆ ಬೆಳ್ಳಿ ತೇರಿಗೆ ಇದು ಹೂವಿನ ಹಾರ. ಅದು ಬರೋದಕ್ಕೆ ಇಲ್ಲಿ ಸಂಭ್ರಮ ನೋಡಿ. ಹಾರ ಎಷ್ಟು ದೊಡ್ಡದಿದೆ ನೋಡಿ, ಅದನ್ನ ತಗೊಂಬರಕ್ಕೆ ಎಷ್ಟು ಮೆರವಣಿಗೆ. ನೀವು ಯೋಚನೆ ಮಾಡಿ ತೇರೆಲ್ಲ ಹೆಂಗಿರುತ್ತೆ ಅಂತ. ಅಲ್ಲಿ ಜನ ಸಾಗರ. ಈ ಸೌಂಡಲ್ಲಿ ಜನ ಮಧ್ಯೆ ನಾನು ಏನು ಹೇಳೋದು ನಿಮ್ಗೆ ಕೇಳೋದಿಲ್ಲ, ಗೊತ್ತಿಲ್ಲ ಎಷ್ಟು ಕೇಳುತ್ತೆ ಅಂತ ಕಿರ್ಚಾಡ್ತಿದ್ದೀನಿ, ವಾಯ್ಸ್ ಬೇರೆ ಹೋಗ್ತಾ ಇದೆ. ಸೊ ಅಲ್ಲಿದೆ ಅಲ್ಲ ಅದು ಮೂರ್ಕಲ್ ಮಠ. ಸೊ ಟೋಟಲ್ 4 ಮಠ ಅಂತ ಹೇಳಿದ್ನಲ್ಲ, ಇದು 4ನೇ ಮಠ ನಾನು ತೋರಿಸ್ತಾ ಇರೋದು ನಿಮಗೆ. ಸೊ ಇಲ್ಲೇನು ತೇರು ನೋಡ್ತಾ ಇದ್ದೀರಲ್ಲ, ಇದು I think 2017 ಅಂದ್ರೆ 18 ಒಂದ್ಸರಿ ಬಿದ್ದೋಗ್ಬಿಟ್ಟಿತ್ತು. ಅದು ಏನು ಕಾರಣಾಂತರಗಳು ನನಗೂ ಕ್ಲೀನಾಗಿ ಗೊತ್ತಿಲ್ಲ, ಬಟ್ ಅಷ್ಟು ದೊಡ್ಡ ತೇರು ಬಿದ್ದಾದ್ಮೇಲೆ ಒಬ್ರಿಗೂ ಕೂಡ ಒಂದು ಗಾಯ ಆಗಿಲ್ಲ, ಒಬ್ರಿಗೂ ಕೂಡ ಏನಂತ ಆಗಿಲ್ಲ. ಸೊ ಇದೆಲ್ಲ ಪವಾಡನೇ ಅನ್ಸುತ್ತೆ. ಆ ಪವಾಡ ಬಿಟ್ಟರೆ ಇನ್ನೇನಿರೋಕ್ಕೆ ಸಾಧ್ಯ? ಸರಿ, ಇದು ಆ್ಯಕ್ಚುಲಿ ಹಳೇದು, ಹೊಸದು ಅಲ್ಲಿದೆ ಅನ್ಸುತ್ತೆ ಒಳಗಡೆ. ಹಾಂ, ಸೊ ಕಾಣ್ತಿಲ್ಲ ಅಲ್ಲಿ, ಆ್ಯಕ್ಚುಲಿ ಒಳಗಡೆ ಕ್ಲೋಸ್ ಮಾಡಿದ್ದಾರೆ. ಸೊ
ಜಾತ್ರೆ ಜಾತ್ರೆ.
ಹುಷಾರಾಗಿ ಹೋಗಿ.
ಇಲ್ಲ ಇಲ್ಲ, ಸಾರಿ.
ಹಾಂ, ಎಕ್ಸಿಟ್ ಕೂಡ ಪ್ರಾಬ್ಲಮ್ಮು, ಅಷ್ಟು ಜನ ಇದ್ದಾರೆ ಇಲ್ಲಿ. ಎಕ್ಸಿಟ್ಗೆ ಬೇರೆ ಬೇರೆ ಹುಡುಕಾಡ್ತಾ ಇದೀವಿ, ಬಂದಿರೋ ದಾರಿಲಿ ಹೋದ್ರೆ ಲೇಟ್ ಆಗ್ಬೋದು ಅಂತ. ಸೊ ಗಂಡು ಮಕ್ಕಳಿಗೆಲ್ಲ ಏನೂ ಸಿಗೋದೇ ಇಲ್ಲ ಗುರು ಎಲ್ಲೋದ್ರೂ ಅಲ್ಲ.
ಗಂಡ್ಮಕ್ಳ ಮಿರ್ಚಿ ಮಂಡ್ಯಕ್ಕೆ ಓನ್ಲಿ.
ಹೊರಗಡೆ ಬರೋಕ್ಕೆ ಹೊರಗಡೆ ಬಂದ್ವಿ. ಅದರಿಂದ I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಾಯ್ಸ್ ಒಂದ್ಸರಿ ಎಲ್ಲ ಬಾಯ್ ಹೇಳ್ಬಿಡ್ರಪ್ಪ. ಇರಿ ಇರಿ. Thank you so much. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.